ಬೆಂಗಳೂರಿನ ಈಜಿಪುರದಲ್ಲಿರುವ ವೆಲಂಕಣಿ ಚಾಪಲ್ನಲ್ಲಿ ಮೇರಿ ಮಾತೆಯ ರಥೋತ್ಸವದ ಮೆರವಣಿಗೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ವೆಲಂಕಣಿ ಚಾಪಲ್ನ ಸಂಸ್ಥಾಪಕರು ಹಾಗೂ ಕಾಂಗ್ರೆಸ್ಸಿನ ಮುಖಂಡರಾದ ಶ್ರೀ ಎಚ್ ಕುಮಾರ್ ಗೌಡ ಮತ್ತು ಸುಜಾತಾ ಕುಮಾರ್ ಗೌಡ ಅವರ ನೇತೃತ್ವದಲ್ಲಿ ಮೇರಿ ಮಾತೆಯ ಮೆರವಣಿಗೆಯನ್ನು ಆಯೋಜಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಾರಿಗೆ ಮತ್ತು ಮುಜರಾಯಿ ಇಲಾಖೆಯ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ಮೇರಿ ಮಾತೆಯ ಆಶೀರ್ವಾದ ಪಡೆದು ರಥೋತ್ಸವಕ್ಕೆ ಚಾಲನೆ ನೀಡಿದರು. ಬಂದಂತಹ ಅತಿಥಿಗಳಿಗೆ ಕುಮಾರ್ ಗೌಡ ಅವರು ದಂಪತಿಗಳು ಸನ್ಮಾನಿಸಿ ಗೌರವಿಸಿದರು. ರಥೋತ್ಸವದ ಮೆರವಣಿಗೆ ಕಾರ್ಯಕ್ರಮದಲ್ಲಿ 1000ಕ್ಕೂ ಹೆಚ್ಚು ಭಕ್ತಾದಿಗಳು ಭಾಗವಹಿಸಿದ್ದರು. ಈಜಿಪುರದ ಮುಖ್ಯ ರಸ್ತೆಗಳಲ್ಲಿ ಮೇರಿ ಮಾತೆಯ ರಥೋತ್ಸವವು ನಡೆಯಿತು. ಈ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ಸಿನ ಮುಖಂಡರುಗಳಾದ ಸಿ ರಘುಕುಮಾರ್, ಸುದ್ದಗುಂಟೆಪಾಳ್ಯ ವಾರ್ಡ್ನ ಮಾಜಿ ಬಿಬಿಎಂಪಿ ಸದಸ್ಯರಾದ ಮಂಜುನಾಥ್ ಮೂರ್ತಿ, ಬಿಬಿಎಂಪಿ ಚಂದ್ರು ಮತ್ತು ರಾಮಲಿಂಗ, ರಮೇಶ್, ಕರಿಬಸವ, ಡಾಕ್ಟರ್ ವಿನ್ಸೆಂಟ್, ಬಿಂಟು, ಚೆನ್ನಕೇಶವ, ಅಮೃತ ಹಾಗೂ ಸಮೃದ್ಧಿ, ವಿನೋದ್ ಕುಮಾರ್, ಗ್ರೇವ್ ಗಾರ್ಡನ್ ರಾಜು, ಮಹಾದೇವ್, ಶ್ರೀ ಬಾಲಾಜಿ, ಬಿಲ್ಡರ್ ವೆಂಕಟೇಶ್, ಇನ್ನೂ ಅನೇಕ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ರಥೋತ್ಸವದ ಮೆರವಣಿಗೆಯಲ್ಲಿ ಪಾಲ್ಗೊಂಡ ಭಕ್ತಾದಿಗಳಿಗೆ ಸುಜಾತಾ ಕುಮಾರ್ ಗೌಡರ್ ಪ್ರಸಾದವನ್ನು ವಿತರಣೆ ಮಾಡಿದರು.
ಈಜಿಪುರ ವಾರ್ಡು ಆರ್ಯ ರಸ್ತೆಯಲ್ಲಿರ್ತಕ್ಕಂಥ ವೇಲಾಂಕಣಿ ಚಾಪಲ್ ಅಂದರೆ ಚರ್ಚು, ಇದರ ನಮ್ಮ ಮೂಲ ಸಂಸ್ಥಾಪಕರು ನಮ್ಮ ಕುಮಾರ್ ಅವರು ಮತ್ತು ಅವರ ಸ್ನೇಹಿತರು, ಬಂಧುಗಳು ಮತ್ತು ಯೇಸು ಕ್ರಿಸ್ತನ ಅನುಯಾಯಿಗಳು ಎಲ್ಲ ಸೇರಿ ಈ ಅತ್ಯಂತ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಚರ್ಚನ್ನು ನಿರ್ಮಾಣ ಮಾಡಿ ಪ್ರತಿ ಭಾನುವಾರ ಇಲ್ಲಿ ಪ್ರಾರ್ಥನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಸೆಂಟ್ ಮೇರಿಯವರ ಉತ್ಸವ 9 ದಿನಗಳ ಕಾಲ ನಡೆಯುತ್ತೆ. 9 ದಿನಗಳ ಕಾಲ. ಮತ್ತು ಇವತ್ತು ಮೆರವಣಿಗೆ ಎಲ್ಲೆಲ್ಲಿ ಹಾಂ, ಎಲ್ಲೆಲ್ಲಿ ಮೇರಿ ಉತ್ಸವ ಆಗುತ್ತೋ ಅಲ್ಲೆಲ್ಲ ಕೂಡ ಅಲ್ಲಿರ್ತಕ್ಕಂಥ ಪ್ರಮುಖ ಬೀದಿಗಳಲ್ಲಿ ಮೇರಿಯಮ್ಮನ ಉತ್ಸವ ಮೆರವಣಿಗೆ ಮುಖಾಂತರ ಹೋಗಿ ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳೆಲ್ಲ ಆಶೀರ್ವಾದ ನೋಡಿ ಆಶೀರ್ವಾದ ತಗೊಳ್ತಾರೆ. ನಾನು ಕೂಡ ಈ ಸಂದರ್ಭದಲ್ಲಿ ಕುಮಾರ್ ಅವ್ರಿಗೆ ವಿಶೇಷವಾಗಿ ಮತ್ತು ಅವರೆಲ್ಲ ಕುಟುಂಬ ವರ್ಗದ ಮತ್ತು ಅವರೆಲ್ಲ ಸ್ನೇಹಿತರು, ಬಂಧುಗಳು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳ ಪರವಾಗಿ ಅವರಿಗೆ ಅಭಿನಂದನೆಗಳು.
ಪ್ರೀತಿಯ ಆರೋಗ್ಯ ಮಾತೆಯ ಭಕ್ತಾದಿಗಳೇ, ಇವತ್ತು ನಾವು ನಮ್ಮ ಮಾತೆಯ ತೇರನ್ನು ನಾವು ಮೆರವಣಿಗೆಯಿಂದ ಸಡಗರದಿಂದ ನಾವು ಅದನ್ನು ನಮ್ಮ ಬೀದಿಗಳಲ್ಲಿ ಆ ಮಾತೆಯನ್ನು ಕರ್ಕೊಂಡು ಹೋಗಿ ಆ ಮಾತೆಯ ಆಶೀರ್ವಾದವನ್ನು ಪಡೆಯಲು ನಾವೆಲ್ಲ ತುಂಬ ಸಂತೋಷವಾಗಿದ್ದೇವೆ. ಪ್ರತಿ ವರ್ಷ ಪ್ರತಿ ವರ್ಷ 10 ದಿವಸ ನೊವೇನ ಮಾಡಿ ಆಕೆಯಿಂದ ನಾವು ಪಡೆದ ಎಲ್ಲ ಆಶೀರ್ವಾದಗಳು, ಕೋರಿಕೆಗಳು ಯನ್ನು ನಾವು ನಮ್ಮ ಮನದಲ್ಲಿ ನೆನೆಸಿ ಆ ದೇವಮಾತೆಯ ಆಶೀರ್ವಾದವನ್ನು ಪಡೆದು ಅವರ ಕರುಣೆಯಿಂದ ನಮಗೆ ಮಾಡಿದ ಸಕಲ ಉಪಕಾರಕ್ಕೂ ನಾವು ಅದು ಕೃತಜ್ಞತೆ ಸಲ್ಲಲು ಈ ತೇರ್ ಮೆರವಣಿಗೆಯನ್ನು ನಾವು ಆಚರಿಸ್ತಾ ಇದ್ದೇವೆ. ಈ ವರ್ಷ ನಮ್ಮ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ಒಂದು ತಂದೆ ಸ್ಥಾನದಲ್ಲಿ ಇದ್ದು ನಮ್ಮ ಮಧ್ಯ ಬಂದು ಆ ಮಾತೆಗೆ ಗೌರವವನ್ನು ಸಲ್ಲಿಸಿ ಆ ಮಾತೆಯ ಆಶೀರ್ವಾದವನ್ನು ಪಡೆದು ಹೋಗಿದ್ದಾರೆ. ಈ ಚರ್ಚಲ್ಲಿ ಹಲವಾರು ಪವಾಡಗಳು ಆಗಿದೆ. 13 ಮಕ್ಕಳು ಹುಟ್ಟಿದ್ದಾರೆ. ಎಷ್ಟೋ ಜನರು ಕಿಡ್ನಿ ಸ್ಟೋನಿಂದ ನರಳುತ್ತಾ ಇದ್ದವರು ಆಪರೇಷನ್ ಇಲ್ಲದೆ ವಾಸಿಯಾಗಿದ್ದಾರೆ. ಎಷ್ಟು ಜನರು ICU ಅಲ್ಲಿ ಅಡ್ಮಿಟ್ ಆಗಿ ಅವರು ಡಾಕ್ಟರ್ಗಳೆಲ್ಲ ಕೈ ಬಿಟ್ಟರು. ಈ ಚರ್ಚಲ್ಲಿ ಬಂದು ಅವರ ಬೇಡಿಕೆಯನ್ನು ಇಟ್ಟು ಹಲವಾರು ಪವಾಡಗಳನ್ನು ಪಡೆದು ಈ ಚರ್ಚ್ಗೆ ತಿರುಗಾ ಬಂದಿದ್ದಾರೆ. 13 ಮಕ್ಕಳು ಹುಟ್ಟಿದ್ದಾರೆ. ಅದು ಮಾತ್ರವಲ್ಲ, ಈ ಚರ್ಚಲ್ಲಿ ಪ್ರತಿ ಶನಿವಾರ, ಮಂಗಳವಾರ ಜಪಸರ ಇದೆ, ಪ್ರಾರ್ಥನೆ ಇದೆ, ಪ್ರಬೋಧನೆ ಇದೆ. ಮಕ್ಕಳು ಎಲ್ಲರೂ ಬಂದು ಭಕ್ತಿಯಿಂದ ಪಾಲ್ಗೊಂಡು ಆ ದೇವಮಾತೆಯ ಆಶೀರ್ವಾದವನ್ನು ನಿರಂತರವಾಗಿ ಪಡೆಯುತ್ತಾರೆ.
ಸುಜಾತ ಮತ್ತು ಕುಮಾರ್ ಗೌಡ. ಮತ್ತು ನಾವು ಇದು ಸೈಟ್ನ ಬಂದು ಮನೆ ಕಟ್ಟಲಿಕ್ಕೆ ತಗೊಂಡಿದ್ದು. ಮನೆ ಕಟ್ಟಬೇಕಾದ್ರೆ ಏನಾಯಿತು ಅಂದರೆ, ಒಂದು ಮಾದಾದು ಸ್ಟ್ಯಾಚು ಸಿಕ್ಕಿದೆ. ಇವಾಗಲೂ ದೇವಿ ಮಾತೆ ಹತ್ರ ಇಟ್ಟಿದ್ದೀವಿ ನಾವು ಅದನ್ನು. ಮತ್ತು ಏನಾಗಿದೆ ಅಂದರೆ, ಅವತ್ತಿಂದ ನಮಗೆ ದೇವ್ರು ಸಿಕ್ಕಿದಾಗಿಂದ ನಾವು ದೇವಸ್ಥಾನ ಮನೆ ಬೇಡ ಅಂತ ಹೇಳ್ಬಿಟ್ಟು ದೇವಸ್ಥಾನ ಕಟ್ಟಿದ್ದೀವಿ ಇದನ್ನು. ಮತ್ತು ಈ ಪಬ್ಲಿಕ್ಕೋಸ್ಕರ ಕಟ್ಟಿದ್ದೀವಿ. ಶನಿವಾರ ಮತ್ತು ಮಂಗಳವಾರ ಇದು ಪ್ರತಿ ವಾರನಲ್ಲೂ ಪ್ರೇಯರ್ ಆಗುತ್ತೆ. ಪ್ರೇಯರ್ ಆಗಿ ಮತ್ತು ಬನ್ನು ಮತ್ತು ಬಿಸ್ಕೆಟ್ಸ್ಗಳು, ಅನ್ನದಾನಗಳು ಪ್ರತಿಯೊಂದು ಇರುತ್ತೆ. ಯಾವಾಗ್ಲೂ ಇದು ಮಾಡ್ತಾ ಇರ್ತೀವಿ. ಮತ್ತು ಆಗಸ್ಟ್ 29ರಲ್ಲಿ 10 ದಿವಸ ನಾವು ಅನ್ನದಾನ ಮಾಡ್ತೀವಿ. ಮತ್ತು ಒಂದು ವಾರ ಬಿಟ್ಟು ಶನಿವಾರ ಇದರಲ್ಲಿ ನಾವು ಇದನ್ನ ದೇವ್ರನ್ನ, ಮೇರಿ ಮಾತನ್ನ ಮೆರವಣಿಗೆಗೆ ಮಾಡ್ತೀವಿ. ಮತ್ತು ಒಬ್ಬೊಬ್ರಿಗೂ ಪ್ರತಿಯೊಬ್ಬರೂ ಮದುವೆ ಆಗಿಲ್ಲದೆ ಇರೋರು, ಮಕ್ಕಳಾಗದೆ ಇರ್ಬೋದು, ಎಲ್ಲರೂ ಬಂದು ಇಲ್ಲಿ ಬೇಡ್ಕೊಂಡು ಹೋಗಿದ್ದಾರೆ. ಪ್ರತಿಯೊಬ್ಬರಿಗೂ ಇದು ಒಳ್ಳೇದಾಗಿದೆ ಆ ಅಮ್ಮನಿಂದ. ಮೆರವಣಿಗೆ ಬಂದು ನಾವು ಈಜಿಪುರ ಇದರಿಂದ ಮೂರು ದೇವಿ ಮಾತೆ ಹೋಗುತ್ತೆ. ಮೇರಿ ಮಾದ ಒಂದು, ಅಂತೋಣಿಯಾರೊಂದು, ಮತ್ತು ಇನ್ನೊಂದು ಮೆಗಸ್ಟಿನ್ ಅಂತ ಒಂದು ಹೋಗುತ್ತೆ. ಅದು ಮೂರು ದೇವ್ರೂ ಮೆರವಣಿಗೆ ಹೋಗುತ್ತೆ. ಅದ್ದೂರಿಯಾಗಿ ಮೆರವಣಿಗೆ ಮಾಡ್ತಾ ಇದೀವಿ ನಾವು ವರ್ಷ ವರ್ಷವೂ. ನಮ್ಗೆ ಆ ದೇವರು ಆ ಶಕ್ತಿ ಕೊಟ್ಟಿದ್ದಾನೆ, ನಾವು ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಇನ್ನೂ ಶಕ್ತಿ ಕೊಡಲಿ ಅಂತ ಅಂದ್ಬಿಟ್ಟು ಆ ದೇವ್ರನ್ನ ನಮ್ಮ ಮೇರಿ ಮಾತೆನ ಕೇಳ್ಕೊಳ್ತಾ ಇದ್ದೀನಿ ನಾನು.